ನಮಸ್ಕಾರ ವೀಕ್ಷಕರೇ, BG + PAKKA SUDDI ವಾಹಿನಿಯ ಸುದ್ದಿ ಬೆಳದಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಕುಶಿಗಿರಿ. ವೀಕ್ಷಕರೇ ನಮಸ್ಕಾರ. ಇವತ್ತಿನ ವಿಶೇಷ ಕಾರ್ಯಕ್ರಮ ಏನಪ್ಪಾ ಅಂತಂದ್ರೆ, ನಮ್ಮ ಭಾರತೀಯ ಸೇನೆಯಲ್ಲಿ ನಮ್ಮ ಕುಷ್ಟಗಿ ತಾಲೂಕಿನ ಮಾಜಿ ಸೈನಿಕರಾದ ಹನುಮಂತಪ್ಪ ವೆಂಕಟಾಪುರ್ ಅವರು ದೇಶ ಸೇವೆ ಸಲ್ಲಿಸಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ನಿವೃತ್ತಿ ಹೊಂದಿದರು. ಅವರು ಸೇವೆಯಲ್ಲಿ ಒಂದು ಬಾಂಗ್ಲಾದೇಶ ಆ ಒಂದು ಯುದ್ಧದಲ್ಲಿ ಮತ್ತು ಹಲವಾರು ಘಟನೆಗಳಲ್ಲಿ ಅವರು ಪಾಲ್ಗೊಂಡು ಹಲವಾರು ಪದಕಗಳನ್ನು ಪಡೆದಿದ್ದಾರೆ ರಾಷ್ಟ್ರಪತಿ ಆಡಳಿತ ಸಂದರ್ಭದಲ್ಲಿ. ಜೊತೆಗೆ ತಾವು ಸೇವಾ ನಿವೃತ್ತಿ ನಂತರನೂ ಸಹ ಪೊಲೀಸ್ ಇಲಾಖೆಯಲ್ಲಿ ಹಲವು ವರ್ಷಗಳ ಸೇವೆ ಸಲ್ಲಿಸಿ ಈಗ ವಿಶ್ರಾಂತ ಬದುಕು ಸಲ್ಲಿಸಿದ್ದಾರೆ. ಅವರ ಸೇವೆಗೆ ಅಂದಿನ ಭಾರತ ಸರ್ಕಾರ ಭೂಮಿಯನ್ನು ಮಂಜೂರು ಮಾಡಿತು. ಭೂಮಿಯೊಂದು ಯಾವಾಗ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಮಂಜೂರು ಮಾಡಿತು ಭೂಮಿ, ಆದ್ರೆ ಅವರಿಗೆ ಅದು ದಕ್ಕಲಿಲ್ಲ, ಭೂಮಿ ಕಾಗದ ಪತ್ರಗಳು ಸಿಗಲಿಲ್ಲ. ಅಧಿಕಾರಿಗಳು ಗ್ರಾಮ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಮತ್ತು ತಾಲೂಕಾಡಳಿತ, ಜಿಲ್ಲಾಡಳಿತ ಹೀಗೆ ಅಳೆದು ಅಳೆದು ಸುಮಾರು ನಲವತ್ತು ವರ್ಷಗಳ ಕಾಲ ಅವರು ಸತತ ಅಲೆದಾಡ್ತಾ ಬಂದ್ರು. ಆದ್ರೂ ಅವರಿಗೆ ಸರ್ಕಾರದಿಂದ ಸಿಗಬೇಕಾದ ಭೂಮಿ ಸಿಗಲೇ ಇಲ್ಲ. ಬೇಸತ್ತು ಅವರು ಕೊನೆಗೆ ಏನ್ ಮಾಡಿದ್ರು, ಇತ್ತೀಚೆಗೆ ನಡೆದ ಕೊಪ್ಪಳದಲ್ಲಿ ಲೋಕಾಯುಕ್ತರ ಕುಂದುಕೊರತೆ ಸಭೆಯಲ್ಲಿ ದೂರು ಸಲ್ಲಿಸಿದ್ರು. ಅಲ್ಲಿ ಆದ್ರೂ ನ್ಯಾಯ ಸಿಗಬಹುದೇ ಎಂಬ ನಿಟ್ಟಿನಲ್ಲಿ ಕೊನೆಗೆ ಅವರಿಗೆ ಕಾಲ ಒದಗಿ ಬಂತು. ಲೋಕಾಯುಕ್ತರು ಎಚ್ಚೆತ್ತು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡು ಒಂದು ತಿಂಗಳ ಅವಧಿಯಲ್ಲಿಯೇ ಅವರಿಗೆ ಕಾಗದ ಪತ್ರಗಳನ್ನು ಕೊಡಮಾಡಬೇಕು, ಅವರ ಭೂಮಿ ಮಂಜೂರು ಮಾಡಬೇಕು, ಇದೇ ರೀತಿ ಇನ್ನುಳಿದ ಅನ್ಯಾಯಕ್ಕೊಳಪಟ್ಟ ಸೈನಿಕರಿಗೂ ನ್ಯಾಯ ಒದಗಿಸಬೇಕು ಅಂತಂದು ತಾಕೀತು ಮಾಡಿದರು. ಆ ಕುರಿತು ನಮ್ಮ ಹನುಮಂತಪ್ಪ ವೆಂಕಟಾಪುರ್ ಸರ್ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ತಮ್ಮ ಸೇವಾ ಅವಧಿಯಲ್ಲಿನ ಅನುಭವ ಮತ್ತು ಪೊಲೀಸ್ ಇಲಾಖೆಗೆ ಸಲ್ಲಿಸಿದ ಸೇವೆಯ ಕುರಿತು, ಈ ಭೂಮಿಗಾಗಿ ಓಡಾಡಿದ ಕುರಿತು ಸ್ವಲ್ಪ ಅನುಭವ ಹಂಚಿಕೊಳ್ಳಲಿದ್ದಾರೆ. ಬನ್ನಿ ಕೇಳೋಣ. ಸರ್ ನಮಸ್ಕಾರ.
ನಮಸ್ತೆ.
ತಮ್ಮ ದೇಶ ದೇಶ ಸೇವೆಗೆ ನಾವು ಚಿರಋಣಿ.
ನಮಸ್ಕಾರ. ನಮಸ್ಕಾರ.
ತಮಗೂ ಬೇಗ ಸರ್ಕಾರ ಮಂಜೂರು ಮಾಡಿ, ಸರ್ಕಾರ ಮಂಜೂರು ಮಾಡಿದಂದ್ರೆ ದೇವರು ವರ ಕೊಟ್ಟರು ಪೂಜಾರಿ ಕೊಡ್ಲಿಲ್ಲ ಅನ್ನೋದು ಒಂದು ಗಾದೆ ಮಾತಿದೆ. ಅದು ತಮ್ಮ ಈ ನೋವಿನಿಂದ ನಮ್ಗೆ ಗೊತ್ತಾಯ್ತು. ಆ ಬಗ್ಗೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ, ಹಾಗೂ ನಿಮ್ಮಂತೆ ಅಲೆದಾಡ್ತಿರ್ತಕ್ಕಂಥ ಸೈನಿಕರಿಗೆ ಹೊಸ ಮಾರ್ಗವನ್ನು ಹಾಕಿಕೊಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ಹನುಮಂತಪ್ಪ ವೆಂಕಟಾಪುರ್, ಮಾಜಿ ಸೈನಿಕರು. ನಾನು ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಆರ್ಮಿದಲ್ಲಿ ಸೇರಿಕೊಂಡು ಆರ್ಮರ್ ಕೋರ್ನಲ್ಲಿ ಸೇವೆ ಸಲ್ಲಿಸಿದ್ದೇನೆ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶ್ ಪಶ್ಚಿಮ ಪಾಕಿಸ್ತಾನದ ಗಡಿಯಲ್ಲಿ ಯುದ್ಧದಲ್ಲಿ ನಾನು ಹಾಜರಿದ್ದೆ. ಆದ ಯುದ್ಧದ ಪರಿಸ್ಥಿತಿಯಲ್ಲಿ ಮುಗಿದ ನಂತರ ಪಶ್ಚಿಮ ಸ್ಟಾರ್, ಪಶ್ಚಿಮ ಪಾಕಿಸ್ತಾನದ ಯುದ್ಧ ಆದ ನಂತರ ಪಶ್ಚಿಮ ಸ್ಟಾರ್ ಸಂಗ್ರಾಮ ಮೆಡಲ್, ಸೇವಾ ಮೆಡಲ್, ಇಪ್ಪತ್ತೈದು ವರ್ಷ ಇಂಡಿಪೆಂಡೆನ್ಸ್ ಮೆಡಲ್, ಜಮ್ಮು ಮತ್ತು ಕಾಶ್ಮೀರ ಸೇವಾ ಮೆಡಲ್, ಈ ರೀತಿಯಾಗಿ ನನಗೆ ಪದಕಗಳನ್ನು ಸರ್ಕಾರ ಕೊಟ್ಟಿದೆ. ನಂತರ ಹತ್ತೊಂಬತ್ತು ನೂರ ಎಂಬತ್ತಾರರಂದು ಮಿಲಿಟರಿ ಸೇವೆಯಿಂದ ವೃತ್ತಿಯಾದೆನು. ನಂತರ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ರಾಜ್ಯ ಸರ್ಕಾರದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಭರ್ತಿಯಾಗಿ ರಾಯಚೂರು, ಗಂಗಾವತಿ, ಕೊಪ್ಪಳ ಜಿಲ್ಲೆಯಲ್ಲಿ ಹಾಗೂ ಕರ್ನಾಟಕ ಲೋಕಾಯುಕ್ತ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಿದ್ದೆ ಸಲ್ಲಿಸಿದ್ದೇನೆ. ಕೊನೆಯಲ್ಲಿ ಎರಡು ಸಾವಿರದ ಹನ್ನೊಂದರಲ್ಲಿ ಎ ಎಸ್ ಐ ಪದವಿಯಿಂದ ನಿವೃತ್ತಿ ಹೊಂದಿರುತ್ತೇನೆ. ನನಗೆ ಸರ್ಕಾರ, ನಾನು ರಾಯಚೂರು ಜಿಲ್ಲೆ ಡಿ ಸಿ ಅವರು ಬಂದ ಸಮಯದಲ್ಲಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ರಜೆಗೆ ಬಂದಾಗ ರಾಯಚೂರು ಜಿಲ್ಲೆ ಡಿ ಸಿ ಅವರಿಗೆ ಮನವಿ ಸಲ್ಲಿಸಿದ್ದೆ. ಅದೇ ರೀತಿಯಾಗಿ ಕುಷ್ಟಗಿ ತಾಲೂಕು ತಹಶೀಲ್ದಾರರಿಗೆ ಆದೇಶ ಮಾಡಿ ನನಗೆ ಹನುಮನಾಳ ಹೋಬಳಿಯಲ್ಲಿ ಕೆ ಪ್ರಸಾಪುರ ಗ್ರಾಮದ ಸರ್ವೆ ನಂಬರ್ ಐದರಲ್ಲಿ ಮೂರು ಎಕರೆ ಭೂಮಿಯನ್ನು ಮಂಜೂರು ಮಾಡಿದರು. ಆದರೆ ಭೂಮಿಗೆ ಸಂಬಂಧಪಟ್ಟ ದಾಖಲೆಗಳು ಇಲ್ಲಿಯವರೆಗೂ ಹತ್ತೊಂಬತ್ತು ನೂರ ಇಪ್ಪತ್ತೈದರವರೆಗೂ ಯಾವುದೇ ಕಾಗದ ಪತ್ರ ನನಗೆ ಸಿಕ್ಕಲಿಲ್ಲ. ಕಾರಣ, ಮಾನ್ಯ ನ್ಯಾಯಮೂರ್ತಿಗಳಾದ ಶ್ರೀ ಬಿ ವೀರಪ್ಪ ಸಾಹೇಬರು, ಉಪಲೋಕಾಯುಕ್ತ ಬೆಂಗಳೂರವರು ಜನರ ಕುಂದುಕೊರತೆ ಕುರಿತು ಕೊಪ್ಪಳ ಜಿಲ್ಲೆಗೆ ದಿನಾಂಕ ಇಪ್ಪತ್ತೊಂಬತ್ತು ಹತ್ತು ಎಪ್ಪತ್ ಇಪ್ಪತ್ತೈದರಿಂದ ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮೂರು ದಿನಗಳ ಸಭೆಯಲ್ಲಿ ಸಂಬಂಧಪಟ್ಟ ಜಿಲ್ಲಾ ಮತ್ತು ತಾಲೂಕು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟು ಒಂದು ತಿಂಗಳಲ್ಲಿ ಕೆಲಸ ಮಾಡಿಕೊಡಲು ಆದೇಶಿಸಿ ಆದೇಶ ನೀಡಿದ ಪ್ರಯುಕ್ತ ಮೂರು ಎಕರೆಗೆ ಸಂಬಂಧಪಟ್ಟ ಕಾಗದ ಪತ್ರಗಳು ಸಿಕ್ಕಿದ್ದು, ಇದರ ಇದಕ್ಕೆ ನಾನು ಲೋಕಾಯುಕ್ತ ಸಂಸ್ಥೆಗೆ ಹಾಗೂ ಕಂದಾಯ ಕಂದಾಯ ಇಲಾಖೆ, ಭೂಮಾ ಭೂಮಾಪನ ಇಲಾಖೆಯ ಇಲಾಖೆಗೆ ಮನಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಬಯಸುತ್ತೇನೆ ಸಲ್ಲಿಸಲು ಬಯಸುತ್ತೇನೆ. ದಯವಿಟ್ಟು ದಯವಿಟ್ಟು ನನ್ನ ವಿನಂತಿ ಏನೆಂದರೆ,
ವೀಕ್ಷಕರೇ ನೋಡಿ,
ನಲವತ್ತು
ನಾವು ಅಲ್ಲೇ ಗಡಿ ಭಾಗದಲ್ಲಿ ಇರೋರು, ನಮ್ಮ ಹೆಂಡರು ಮಕ್ಕಳು ಎಲ್ಲ ಇಲ್ಲೇ ಇರ್ತಾರೆ. ನಾವೆಲ್ಲ ರಾಜಿ ಆ ರಜೆಗೆ ಏನು ಒಂದು ತಿಂಗಳು ಇಪ್ಪತ್ತು ದಿವಸ ಬಂದಿರ್ತೀವಿ. ಆ ಟೈಮ್ದಲ್ಲಿ ಮಾತ್ರ ನಾವು ಆಫೀಸಿಗರಿಗೆ ಅಥವಾ ಯಾರಾದರೂ ಮೇಲಾಧಿಕಾರಿಗೆ ಭೇಟಿ ಆಗ್ಬೋದು. ವಿನ ರಜೆ ಮುಗಿದ ತಕ್ಷಣ ವಾಪಸ್ ವಾಪಸ್ ಹೋಗ್ತೀವಿ. ಆ ನಂತರ ಅದನ್ನ ಏನು ಕಾಳಜಿಗೆ ತಗೊಳ್ಳೋದಿಲ್ಲ, ಅದು ಅಲ್ಲೇ ಬಿದ್ದು ಹೋಗ್ತೈತೆ. ಅದು ಲೆಟರ್ ಕೊಟ್ಟದ್ದು ಏನು, ಇವ್ರು ಏನು ಅಂತ ಕೇಳಂಗಿಲ್ಲ. ನಾನು ಎಪ್ ಹತ್ತೊಂಬತ್ತು ನೂರ ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ಆದಂಥ ಮಂಜೂರಾತಿ ಇಲ್ಲಿಯವರೆಗೆ ನನಗೆ ಯಾವುದು ಡಾಕ್ಯುಮೆಂಟ್ಸು, ಯಾವುದು ಕಾಗದ ಪತ್ರ ಸಿಕ್ಕಿಲ್ಲ ಅಂದರೆ, ಇನ್ನು ಬೇರೆಯವರು ನಮ್ಮ
ಮಾಜಿ ಸೈನಿಕರಿಗೆ
ಮಾಜಿ ಸೈನಿಕರ ಸ್ಥಿತಿಗತಿ ಏನು, ಯಾರು ಇದಕ್ಕೆ ಆಲೋಚನೆ ಮಾಡೋರು? ಇದನ್ನ ಕೇಳೋರಿಲ್ಲ ಹೇಳೋರಿಲ್ಲ ಅಂದಾಗ ಇಲ್ಲಿ ಹಂಗ ಆ ಮಾತಿ ಮಾತ್ರ ಏ ದೇಶನ ಏ ದೇಶ ಸೇವೆ ಈಶನ ಸೇವೆ ಅದೋ ಇದೋ ಏನೋ ಅಂತ ಒಂದು ಹುರಿದುಂಬಿಸಿ ಕೆಲಸ ಮಾಡ್ತಾರ. ನಿಜವಾಗಲೂ ನಮಗ ನ್ಯಾಯ ಸಿಗೋದು ಬಹಳ ಕಷ್ಟ. ಇದಕ್ಕೆ ಮೇಲಾಧಿಕಾರಿಗಳಾಗಲಿ ಅಥವಾ ಪಾಲಿಟಿಕ್ಸ್
ಅಧಿಕಾರಿಗಳೇ.
ಪಾಲಿಟಿಕ್ಸ್ ಅಧಿಕಾರಿಗಳಾಗಲಿ ಇದರ ಬಗ್ಗೆ ಗಮನನ ಹರಿಸೋದಿಲ್ಲ. ತಮ್ಮ ತಮ್ಮ ಇದ್ರೊಳಗೆ ತಾವೇ ಚೈನಿ ಹೊಡಿತಾರೆ ವಿನ ನಮ್ಮ ಹೆಂಡ್ರು ಮಕ್ಕಳು ಹೆಂಗಿರ್ತಾರೋ ನಾವ್ ಹೆಂಗಿರ್ತೀವೋ ಅನ್ನೋ ವಿಚಾರನ ನಮ್ಮಲ್ಲಿ ಇಲ್ಲ ಅಂತ ನನಗೆ ಕಂಡು ಬಂದೈತೆ. ಅದಕ್ಕಾಗಿ ಈ ವಿಡಿಯೋಕ್ಕೆ ಬಂದು ಈ ನನ್ನ ಇದ್ದ ತೊಂದರೆಯನ್ನು ಇಲ್ಲಿ ಹೇಳುವ ಪ್ರಸಂಗ ಬಂತು.
ನಲವತ್ತು ನಲವತ್ತು ವರ್ಷ ಇದಕ್ಕಾಗೈತೆ ಅಂತ ಹೇಳ್ರಿ.
ಇದಕ್ಕೆ
ಇನ್ನೊಂದು ಸ ಇನ್ನೊಂದು ಹೇಳ್ಬೇಕಂದ್ರೆ ವೀಕ್ಷಕರೇ, ಇವರು ತಡವಾಗಿ ಭೂಮಿ ಬಂದಿದೆ ಅಂದ್ರೂ ಸಹ ನಲವತ್ತು ವರ್ಷಗಳ ಕಾಲ ಇವರು ನೋವು ಏನ್ ಪಟ್ಟಲ್ಲ, ಆ ನೋವನ್ನು ಸಹ ನೋವಿನೊಳಗೂ ಸಹ ಅಧಿಕಾರಿಗಳಿಗೆ ಅಭಿನಂದನೆಗಳು ಸಲ್ಲಿಸಲು ಇವರು ದೊಡ್ಡ ಗುಣ. ಜೊತೆಗೆ ಇನ್ನಿತರೆ ಮಾಜಿ ಸೈನಿಕರಿಗೂ ಈ ರೀತಿ ಅಲೆದಾಡಿಸಬಾರ್ದು. ಯಾವುದೇ ಫೈಲು ಟೇಬಲಿಂದ ಟೇಬಲಿಗೆ ಬೇಗ ರೀಚ್ ಆಗಿ ಅವರು ತಲುಪಬೇಕಾದ ಸೌಲಭ್ಯಗಳು ಬೇಗ ತಲುಪಬೇಕು ಅನ್ನೋದು ಕೂಡ ವಿನಂತಿ ಮಾಡಿಕೊಂಡಿದ್ದಾರೆ. ಪ್ರಸ್ತುತ ಕಾರ್ಯದಲ್ಲಿರುವ ಅಧಿಕಾರಿಗಳು ಮನಗಾಳಬೇಕು. ಯಾವುದೇ ಕಾರಣಕ್ಕೂ ದೇಶ ಸೇವೆ ಸಲ್ಲಿಸಿದವರು ಅಲೆದಾಡಿಸಬೇಡಿ, ಅವರ ಕೆಲಸ ಕಾರ್ಯಗಳನ್ನು ಬೇಗ ಮುಗಿಸ್ಕೊಡಿ ಅಂತಂದು ನಮ್ಮ ವಾಹಿನಿ ಇಂದನೂ ಕೂಡ ನಾವು ಕೇಳ್ಕೊತೀವಿ. ಅದೇ ರೀತಿ ಇನ್ನೊಬ್ಬ ಮಾಜಿ ಸೈನಿಕರಾದ ಶಂಕರಪ್ಪ ಕೌಡಿಕಾಯಿ ಸರ್ ಅವರು ಸಹ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಅವರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಲಿದ್ದಾರೆ, ಕೇಳಿ ಸರ್.
ಮಾಜಿ ಸೈನಿಕ ಶಂಕರಪ್ಪ ಕೌಡಿಕಾಯಿ ಕುಷ್ಟಗಿ ನಮ್ಮ ಹೆಸರು. ನಾನು ಹದಿನೇಳು ವರ್ಷ ಆರ್ಮಿಯಲ್ಲಿ ಸರ್ವೆ ಸೇವೆ ಸಲ್ಲಿಸಿ ಬಂದು ಮತ್ತು ಎಸ್ ಬಿ ಐ ಬ್ಯಾಂಕಿನಲ್ಲಿ ಹದಿನೇಳು ವರ್ಷ ಸೇವೆ ಸಲ್ಲಿಸುತ್ತೇನೆ. ಆದರೆ ರಾಜ್ಯ ಸರ್ಕಾರದಲ್ಲಿ ನಮ್ಮ ಹನುಮಂತಪ್ಪ ಸಾಹೇಬರಿಗೆ ನಲವತ್ತು ವರ್ಷಗಳ ಕಾಲ ಆಫೀಸ್ಗೆ ಮನೆಗೆ ಅಡ್ಡಾಡಿಸಿದಾರೆ ಅಂದ್ರೆ ಎಷ್ಟು ಜೊತೆ ಚಪ್ಪಲಿ ಹೋಗಿರ್ಬೇಕು, ಅದು ವಿಚಾರ ಮಾಡಬೇಕಾಗಿದೆ. ರಾಜ್ಯ ಸರ್ಕಾರ ಎಲ್ಲದಕ್ಕೂ ಒಂದು ಹಿಂಬರ ಪಟ್ಟು ಕೊಟ್ಬಿಡ್ತಾರೆ, ನಿಮ್ದು ಅದೈತಿ ಇದೈತಿ ಅಂತ ಹೇಳಿ. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಆದೇಶ ಇದೆ, ಆರ್ಮಿಯರಿಗೆ ಕೊಡ್ಬೇಕಂತ ಆದೇಶ ಇದೆ. ಆದ್ರ ಆಮೇಲೆ ಎಂಟು ಲಕ್ಷ ಮೇಲೆ ಅವ್ರಿಗೆ ಆದಾಯ ಇರಬಾರ್ದಂದ್ರೆ ಎಂಟು ಲಕ್ಷ ಮೇಲೆ ಆದಾಯ ಇದ್ದರೆ ಕೊಟ್ರೆ, ಜಮೀನು ಇದ್ದರೆ ಕೊಟ್ರೆ ನಮ್ಗೆ ಯಾಕೆ ಕೊಡಬಾರ್ದು? ಇದೊಂದು ಕಾರಣ. ಆಮೇಲೆ ಯಾವುದೇ ಕಾರಣಕ್ಕೆ ಹೋದ್ರು ಈ ಲಂಚ ಲಂಚ ಅನ್ನೋದು ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ನಡೆದಿದೆ ಜಾಸ್ತಿ. ಯಾಕಂದ್ರೆ ಲಂಚ ಆಫೀಸರ್ ಕೈಯಲ್ಲಿ ತಗೊಳ್ಳಲ್ಲ, ಅದರಲ್ಲಿ ಆ ಇದು ಏನಪ್ಪಾ ಅಂದ್ರೆ ಅದರಲ್ಲಿ ಬ್ರೋಕರ್ ಇಟ್ಟು ಬ್ರೋಕರ್ ರೊಕ್ಕ ಅವ್ರ ಮನೆಗೆ ಹೋಗಿ ಮುಟ್ಟುತ್ತ ಹೊರತಾಗಿ ಆಫೀಸರ್ ಯಾರು ರೊಕ್ಕ ತಗೊಂಡಿಲ್ಲ ಅಂತೇಳಿ ಆ ಇವರು ಲೋಕಾಯುಕ್ತರು ಬಂದಾಗ ಹಿಂಗ್ ಕೈ ಮಾಡಿ ಪ್ರಮಾಣ ಮಾಡ್ತಾರ, ಆದ್ರೆ ಕೈ ಬೇಕಾದ್ರೆ ಹಿಂಗಿರುತ್ತಂತ ನಾ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಪಾಕೆಟ್
ಏನ ಈಗ ನಮ್ಮ ಮಾಜಿ ಸೈನಿಕರಿಗೆ ಬಹಳ ಘೋರ ಅನ್ಯಾಯ ನಮ್ಮ ನಮ್ಮ ತಾಲೂಕಿನಲ್ಲಿ ಆಗಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇಬ್ಬರು ಮೂವರಿಗೆ ಇಲ್ಲಿ ಜಮೀನು ಅಲರ್ಟ್ ಆಗಿದೆ, ಅವರಿಗೆ ಎಂಟು ಲಕ್ಷ ಮೇಲೆ ಆದಾಯ ಇದೆ, ಜಮೀನು ಇದೆ, ಆದ್ರೂ ಅವ್ರಿಗೆ ಜಮೀನು ಮಂಜೂರು ಮಾಡಿದ್ದಾರೆ. ನಮ್ಮದು ಯಾವುದು ಇಲ್ಲ ಅಂತ ಹೇಳ್ಕೊಟ್ರೆ ನಮಗೆ ನಿಮ್ಗ ನಿಮ್ಮ ಆ, ಇದು ಕುಟುಂಬದಲ್ಲಿ ಜಮೀನಿದೆ ಅಂತ ಹೇಳ್ಕೊಡ್ತಾರೆ. ನಾವು ಇಲ್ಲ ಅಂತ ದುಡಿಕಣ ಕೊಟ್ಟರು ಕೊಡ್ತಾರೆ. ಕಾರಣ ಯಾಕಂದ್ರೆ ರೊಕ್ಕ, ಹಣ ಬೇಕು, ಹಣ ಹಣ. ಈ ತರ ಆಗಿ ಬಹಳ ನಮ್ಗೆ ಬಹಳ ಅನ್ಯಾಯ ಆಗಿದೆ. ಇದ್ರ ಮೇಲೆ ನಮ್ಮ ರಾಜ್ಯ ಸರ್ಕಾರ ಮತ್ತು ತಹಸೀಲ್ ಆಫೀಸ್, ಡಿ ಸಿ ಆಫೀಸ್, ಅವ್ರ ಎ ಸಿ ಇವರೆಲ್ಲರೂ ಇದನ್ನ ಮಾಡಿ ನಮ್ಮ ಮಾಜಿ ಸೈನಿಕರ ಒಳ್ಳೆಯ ಒಂದು ದಾರಿ, ಅವಕಾಶ ಎಲ್ಲ ಕೊಡ್ಬೇಕಂತ ಹೇಳಿ ನಾನು ಈ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ.
ಸರ್, ಧನ್ಯವಾದಗಳು ಸರ್. ತಮ್ಮ ದೇಶ ಸೇವೆಯಲ್ಲಿ ಆದ ಅನ್ಯಾಯ ಕುರಿತು ನಿವೃತ್ತಿ ಜೀವನದಲ್ಲಿ ತಮ್ಮ ಅನುಭವಗಳನ್ನು ಹಂಚಿಕೊಂಡ್ರಿ ಹಾಗೂ ಇಲಾಖಾವಾರು ನಮ್ಮ ಕೆಲಸ ಕಾರ್ಯಗಳು ಬೇಗ ಆಗಿಕೊಡ್ಬೇಕು ಅಂತ ಒಂದು ಆಗ್ರಹ ಸಹ ಮಾಡಿದಿರಿ. ನಿಮ್ಮೊಂದಿಗೆ ನಮ್ಮ ವಾಹಿನಿ ಕೂಡ ಇರುತ್ತೆ. ನಿಮ್ಮ ತಾವು ಬಂದು ಕಾರ್ಯಕ್ರಮ ನಡೆಸಿಕೊಡೋದಕ್ಕೆ ಧನ್ಯವಾದ.
ನಮಸ್ಕಾರ.
ಧನ್ಯವಾದ ಸರ್.
ನಮಸ್ಕಾರ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಕಾರ್ಯಕ್ರಮದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.